ಇನ್ನು ಮುಂದಿನ ದಿನಗಳಲ್ಲಿ ನಗರಸಭೆಯೊಂದಿಗೆ ಪ್ಲಾಸ್ಟಿಕ್ ಮುಕ್ತ ತಾಲೂಕು ಮಾಡ್ಬೇಕಂತ ಅದನ್ನು ನಾವು ಸ್ವಲ್ಪ ಮೈಂಡಲ್ಲಿ ಇಕ್ಕೊಂಡು ಕೆಲಸ ಮಾಡ್ತಾ ಇದೀವಿ ಅದಕ್ಕಾಗಿ ನಮ್ಗೆ ಸಹಕಾರ ಕೊಡುವಂತ ಎಲ್ಲ ಇಲಾಖೆಗಳ ಅಧಿಕಾರಿಗಳಾಗ್ಬೋದು ಬೇರೆ ಬೇರೆ ನಮ್ಮ ಬೇರೆ ರಾಜಕೀಯ ಪಕ್ಷದವರಾಗ್ಬೋದು ಸಮಾಜ ಸೇವಕರಾಗ್ಬೋದು ಸಹಕಾರ ನೀಡಬೇಕಂತ ನಾವು ಕೆಲವರೆಲ್ಲ ಮನವಿ ಮಾಡಿದ್ವಿ ನಮ್ಗೆ ಆ ನಿಟ್ಟಿನಲ್ಲಿ ಈಗ ಹಿಂದಿನ ಈ ವರ್ಷದ ಮೊದಲನೇ ನಮ್ಮ ಟ್ರಸ್ಟ್ ನ ಒಂದು ಬೆಳವಣಿಗೆಗೆ ಸಹಕಾರ ಕೊಟ್ಟಂತ ನಮ್ಮ ಕೆ ಎನ್ ಅರವಿಂದ್ ಅವರು ಸರ್ಕಾರಿ ನೌಕರ ಸಂಘದ ತಾಲೂಕು ಅಧ್ಯಕ್ಷರು ಅವ್ರು ನಮ್ಗೆ ಸಹಕಾರ ಕೊಟ್ಟು ಇಂದಿನ ನಮ್ಮ ಟ್ರಸ್ಟ್ಗಾಗಿ ಏನು ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು ಅನ್ಕೊಂಡಿದ್ವೋ ಅದನ್ನ ಅವರು ವೈಯಕ್ತಿಕವಾಗಿ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ ಹಾಗಾಗಿ ಅವ್ರಿಗೆ ಮೊದಲಿಗೆ ನಮ್ಮ ಟ್ರಸ್ಟ್ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ ಹಾಗೆ ನಮ್ಮ ಆರ್ ಐ ಸುಬ್ರಹ್ಮಣ್ಯ ಸರ್ ಅವರು ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ ಅವ್ರಿಗೂ ಕೂಡ ಸ್ವಾಗತ ಕೊಡ್ತಾ ಇದ್ದೇವೆ ಹಾಗೆ ಮುಕ್ತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದ ವೆಂಕಟೇಶ್ ಅವರು ಆಗಮಿಸಿದ್ದಾರೆ ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೇವೆ ಹಾಗೆ ಹಾಗೆ ನಮ್ಮ ಟ್ರಸ್ಟ್ ನ ಅಧ್ಯಕ್ಷರಾದ ರಮೇಶ್ ಕುಮಾರ್ ಅವರು ಆಗಮಿಸಿದ್ರೆ ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದಾರೆ ಆಗ್ಲೇ ಉಪಾಧ್ಯಕ್ಷರಾದ ಗಣೇಶ್ ಕಿಟ್ಟ ಅವರು ಬಂದಿದ್ದಾರೆ ಅವ್ರಿಗೂ ಸ್ವಾಗತ ತಗೋರ್ತಾ ಇದ್ದಾರೆ ಕಾರ್ಯದರ್ಶಿಗಳಾದ ಹುಸೇನ್ ಅವರು ಆಗಮಿಸಿದಾರೆ ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ವಿ ಹಾಗೆ ನಮ್ಮ ಟ್ರಸ್ಟಿ ಆದ ರೋಬೋ ಸುರೇಶ್ ಅವರು ಆಗಮಿಸಿದಾರೆ ಅವ್ರಿಗೂ ಸ್ವಾಗತ ಬರ್ತಾ ಇದ್ದೇವೆ ಮತ್ತೆ ಜಂಟಿ ಕಾರ್ಯದರ್ಶಿಗಳಾದ ಅಶೋಕ್ ಯಾದವ್ ಅವರು ಆಗಮಿಸಿದ್ರೆ ಅವ್ರಿಗೂ ಸಹ ಸ್ವಾಗತ ತಗೋರ್ತಾ ಇದ್ದೇವೆ ಪಾರ್ಸಿಕವಾಗಿ ನಮ್ಮ ಅಧ್ಯಕ್ಷರು ಮಾತಾಡ್ಬೇಕಂತ ತಿಳಿಸ್ತಾ ಇಲ್ಲಿ ನೆರೆದಿರ್ತಕ್ಕಂತ ನಮ್ಮ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಕೆ ಎನ್ ರವೀಂದ್ರ ಅವರಿಗೆ ಕಂದಾಯ ನಿರೀಕ್ಷಕರಾದಂತಹ ಸುಬ್ರಹ್ಮಣ್ಯ ಸರ್ ಅವರಿಗೆ ನಮ್ಮ ಆತ್ಮೀಯ ಮಿತ್ರರು ಹಾಗೂ ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದಂತಹ ವೆಂಕಟೇಶ್ ಖಾತ್ ಅವರಿಗೆ ಅದೇ ರೀತಿ ನಮ್ಮ ಎಲ್ಲ ಪ್ರಶ್ನ ಪದಾಧಿಕಾರಿಗಳು ಹಾಗೂ ಮಿತ್ರರಿಗೆ ಸ್ವಾಗತ ಬಯಸ್ತಾ ಏನು ಎರಡ್ ಸಾವಿರದ ಇಪ್ಪತ್ತೈದರ ಇವತ್ತಿನ ಹೊಸ ವರ್ಷದ ಕ್ಯಾಲೆಂಡರ್ ಮೊನ್ನೆ ದಂಡಾಧಿಕಾರಿಗಳ ಕೈಯಲ್ಲಿ ಹಾಗೂ ಅರವಿಂದ್ ಅವರ ಕೈಯಲ್ಲಿ ಉದ್ಘಾಟು ಉದ್ಘಾಟನೆ ಮಾಡಬೇಕಾಗಿತ್ತು ದಂಡಾಧಿಕಾರಿಗಳು ಜಿಲ್ಲಾ ಅಧಿಕಾರಿಗಳ ಸಭೆಗೆ ಹೋಗಿರೋದ್ರಿಂದ ಅರವಿಂದ್ ಅವರು ಹಾಗೂ ಗಂಡಾಯ ನಿರ್ದೇಶಕರು ಹಾಗೂ ನಮ್ಮ ವೆಂಕಟೇಶಪ್ಪ ಅವರ ಕೈಯಲ್ಲಿ ಉದ್ಘಾಟನೆ ಮಾಡ್ತಾ ಇದ್ರು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಒಂದು ರೆಸೊಲ್ಯೂಷನ್ ಏನಪ್ಪಾ ಅಂದ್ರೆ ದಯವಿಟ್ಟು ತಾವು ಸಾರ್ವಜನಿಕರಾಗಿರ್ಬೋದು ಅಧಿಕಾರಿಗಳಾಗಿರ್ಬೋದು ನಾವು ಇಂದಿನ ದಿನಗಳಲ್ಲಿ ಬಹಳಷ್ಟು ತಪ್ಪು ಮಾಡಿದ್ವಿ ಪ್ರಕೃತಿಗೆ ವಿರುದ್ಧವಾಗಿ ಕನಿಷ್ಠ ಎರಡ್ ಸಾವಿರದ ಇಪ್ಪತ್ತೈದರಲ್ಲಾದ್ರೂ ಪರಿಸರ ಸಂರಕ್ಷಣೆಗಾಗಿ ಒಂದಷ್ಟು ಕಾಳಜಿ ವಹಿಸೋಣ ಏನ್ ಸಾಧ್ಯವಾದಷ್ಟು ಮಟ್ಟಿಗೆ ಪ್ಲಾಸ್ಟಿಕ್ ಬ್ಯಾಗ್ ನಿರ್ಮೂಲನೆ ಆಗಿರ್ಬೋದು ಏನೋ ಒಂದು ವಿಶೇಷ ಹಬ್ಬ ಹರಿದಿನಗಳು ಇಲ್ಲ ಊಟದ ಹಬ್ಬಗಳಿಗೆ ಒಂದು ಗಿಡ ನೆಡುವುದರ ಮುಖಾಂತರ ಆಗಿರ್ಬೋದು ಈ ತರ ಸಣ್ಣ ಸಣ್ಣದಾಗಿ ನಾವು ಪ್ರಯತ್ನ ಪಡ್ತಾ ಇದ್ರೆ ಮುಂದೊಂದು ದಿನ ದೊಡ್ಡ ಮಟ್ಟಕ್ಕೆ ಬೆಳವಣಿಗೆ ಮಾಡಬಹುದು ಅಂತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಮಸ್ತ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನೀಡ್ತಾ ಹಾಗೂ ಇಲ್ಲೆಲ್ಲರೂ ಬಂದಿರತಕ್ಕಂಥ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ನಮ್ಮ ಎಲ್ಲ ಸೇವಾ ಟ್ರಸ್ಟ್ ವತಿಯಿಂದ ಇವತ್ತಿನ ದಿನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ದಿನದರ್ಶಿನಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತ ಈ ಸೇವಾ ಟ್ರಸ್ಟಿನ ನ ಅಧ್ಯಕ್ಷರಾದಂತಹ ರಮೇಶ್ ಅಣ್ಣವರೇ ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಕಿಟ್ಟ ಅವರೇ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಹುಸೇನ್ ಅವರೇ ವೆಂಕಟೇಶಣ್ಣ ಅವರೇ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ರಾಜ್ಯಸ್ವೀಕ್ಷ ಸುಬ್ರಮಣಿ ಅವರೇ ಸುರೇಶ್ ಅವರೇ ನಮ್ಮ ಮಿತ್ರರಾಗಿರ್ತಕ್ಕಂಥ ಹರೀಶ್ ಅವರೇ ಅಶೋಕ್ ಅವರೇ ಇವತ್ತಿನ ದಿನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ರಾಜ್ಯ ಪರಿಸರ ಸೇವಾ ಟ್ರಸ್ಟ್ ಇಂದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದರ ಸಮಸ್ತ ತಾಲೂಕಿನ ನಾಗರಿಕರಿಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಎಲ್ಲರೂ ಸುಖ ಸಂತೋಷದಿಂದ ಸಮೃದ್ಧಿಯಿಂದ ಬಾಳ್ಲಿ ಅಂತ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ನಿಮ್ಮೆಲ್ಲರ ಬಾಳಿನಲ್ಲಿ ಹೊಸ ಹರ್ಷ ತರಲಿ ಅಂತ ನಮ್ಮ ರಮೇಶ್ ಅವರು ಹಾಗೂ ತಂಡದವರು ಉತ್ತಮವಾದಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಪರಿಸರ ಸಂರಕ್ಷಣೆ ಮಾಡುವ ಕೆಲಸ ಉತ್ತಮ ಕೆಲಸವನ್ನ ಮಾಡ್ತಾ ಇದ್ದಾರೆ ಈ ಕಾಲದಲ್ಲಿ ಏನಂದ್ರೆ ಅವರವ್ರ ಕೆಲಸ ನೋಡ್ಕೊಳ್ಳೋದ್ರಲ್ಲಿ ಅವರು ನಿಪುಣರಾಗಿದ್ದಾರೆ ಅದರಲ್ಲಿ ಸಮಾಜದ ಬಗ್ಗೆ ಕಾಳಜಿ ವಹಿಸಿ ಪರಿಸರ ಉಳಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ ಇದೇ ರೀತಿ ಇನ್ನ ಮುಂದಿನ ದಿನಗಳಲ್ಲಿ ಅವರು ಜನರಲ್ಲಿ ಈ ಪರಿಸರದ ಬಗ್ಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಿ ಅಂತ ಹೇಳ್ತಾ ಈ ನಾಲ್ಕು ಮಾತನ್ನು ಮಾತನಾಡುವ ಅವಕಾಶ ಪಟ್ಟು ನಿಮ್ ನಾನು ಮಾತು ಸರಿ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಹೇಳ್ತಾ ಈ ಹೊಸ ವರ್ಷದ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾ ಇದ್ದಾರೆ ತುಂಬಾ ಸಂತೋಷ ಎಲ್ಲರೂ ಈ ಕ್ಯಾಲೆಂಡರ್ ಎಲ್ರಿಗೂ ಎಲ್ಲ ಮನೆಗಳಲ್ಲಿ ಹಾಕೊಂಡು ದಿನ ದಿನಗಟ್ಟಲೆ ಬೆಳಗ್ಗೆ ಎತ್ತ ತಕ್ಷಣನೇ ನೋಡಿದ ತಕ್ಷಣ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಅಂತ ಕಾಣಿಸುತ್ತೆ ಆಮೇಲೆ ದಿನಾಂಕ ನೋಡ್ತಾರೆ ಅದನ್ನ ಪರಿಸರ ಸಂರಕ್ಷಣಕ್ಕೆ ಇಲ್ಲಿ ಭಾಗಿಸ ಭಾಗವಹಿಸಿದಂತ ಅಧ್ಯಕ್ಷರು ಉಪಾಧ್ಯಕ್ಷರು ಕಾರ್ಯದರ್ಶಿಗಳು ಸದಸ್ಯರುಗಳು ಪತ್ರಕರ್ತರು ಎಲ್ಲರಿಗೂ ಸ್ವಾಗತ ಹೇಳ್ತಾ ಈ ಪರಿಸರ ರಕ್ಷ ಪರಿಸರ ರಕ್ಷಣೆ ಮಾಡಕ್ಕೆ ಇವಾಗ ಪ್ರಯ ಇವಾಗಿಂದ ಶುರು ಮಾಡಿದ್ದಾರೆ ಅದೇ ತರ ಈಗ ಪರಿಸರ ನಮ್ಗೆ ಗಾಳಿ ವಾತಾವರಣ ನೀಟ್ನೆಸ್ ಯಾವ ತರ ಇರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅರಿವು ಮೂಡಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ತಾ ಇದ್ದಾರೆ ಈ ಕ್ಯಾಲೆಂಡರ್ ಮನೆ ಮನೆಯಾಗಿದ್ರು ಅದ್ ತಕ್ಷಣ ಸ್ವಲ್ಪ ಅರ್ಧ ಜ್ಞಾಪಕ ಬರುತ್ತೆ ಎಲ್ಲರೂ ಈಗ ಏನಾಗತ್ತಂದ್ರೆ ಕಸ ಎಲ್ಲ ಬೀದಿ ಆದ್ರೆ ನೀಟ ಕ್ಲೀನ್ ಆಗಿರುತ್ತೆ ಪರಿಸರ ಹಾಳಾಗೋದಿಲ್ಲ ಅದೆಲ್ಲ ಅರಿವು ಮೂಡಿಸ್ತಾ ಕಾರ್ಯಕ್ರಮ ಮಾಡ್ತಾರೆ ಎಲ್ಲರೂ ಈ ಮಾಡ್ತಾ ಇರೋದ್ರಿಂದ ಇದು ಒಳ್ಳೆ ಸಂಘ ಇದ್ ಮಾಡ್ಕೊಂಡೆಲ್ಲಾ ಮಾಡ್ತಾ ಇದಾರೆ ಈ ಕಾರ್ಯಕ್ರಮ ಈ ಕ್ಯಾಲೆಂಡರ್ನ ಮನೆ ಮನೆಗೂ ತಲುಪ್ಲಿ ಇನ್ನ ಮುಂದಿನ ದಿನಲ್ಲಿ ಎಲ್ಲ ಈ ಪರಿಸರ ಮಾಲೀಯನ ಬಗ್ಗೆ ಎಲ್ಲ ಅರಿವು ಮೂಡ್ಲಿ ಅಂತ ಹೇಳ್ಬಿಟ್ಟು ಎರಡ್ ಮಾತು ಹೇಳ್ತಾ ಎರಡು ಮಾತನ್ನು ಮುಗಿಸ್ತಾಯಿ ಏನು ಕರ್ನಾಟಕ ರಾಜ್ಯದ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಈ ಒಂದು ಪ್ರಥಮವಾಗಿ ನಮ್ಮ ಮೂಡಲ ಭಾಗಗಳಿಂದ ಇವತ್ತು ನಮ್ಮ ರಾಜ್ಯ ಸಂಘಟನಾ ಸಂಸ್ಥೆ ರಿಜಿಸ್ಟ್ರೇಷನ್ ಇವತ್ತು ಪ್ರಾರಂಭ ಆಗಿದೆ ಇವತ್ತು ನಮ್ಮ ಟ್ರಸ್ಟ್ ಎಲ್ಲ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ಇಲ್ಲಿ ಇನ್ನ ಉನ್ನತ ಮಟ್ಟದಲ್ಲಿ ಅವರು ರಾಜ್ಯ ಮಟ್ಟದಲ್ಲಿ ಇದನ್ನು ಒಂದು ಉತ್ತಮ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ರಥಮ ವರ್ಷದ ದಿನವೊಂದು ಅವರಿಗೆ ಸ್ವಾಗತವನ್ನ ಕೋರ್ತ ಜೊತೆಗೆ ಇಲ್ಲಿ ನಮ್ಮ ಅವ್ರಿಗೂ ಸಹ ನಮ್ಮ ರಾಜ್ಯದ ತಾಲೂಕು ಅಧ್ಯಕ್ಷರಾಗಿದ್ದಾಗೆ ಅರವಿಂದ್ ಸರ್ ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ ಇಷ್ಟೊತ್ತು ಕೇಳ್ಕೊಟ್ಟೆ ಅವ್ರಿಗೂ ಸಹ ಉತ್ತಮ ಸೇವೆ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೋರುತ್ತಾ ಇಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಹಾಗೂ ಇಲ್ಲಿನ ಪತ್ರಕರ್ತರಿಗೂ ಹಾಗೂ ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲರಿಗೂ ಈ ಒಂದು ವರ್ಷ ವರ್ಷ ಒಳ್ಳೆ ಶುಭ ಸುದ್ದಿಯನ್ನು ಕೊಳ್ಳಿ ಅಂತ ಹಾರೈಸ್ತಾ ಈ ಒಂದು ಎರಡು ಮಾತು ಮುಗಿಸೋದಕ್ಕೆ ನಿಮ್ಮೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ನಾನು ಋಣಿಯಾಗಿರುತ್ತೆ ಎಲ್ಲರಿಗೂ ನಮಸ್ಕಾರ ಇವತ್ತು ಮೊಟ್ಟ ಮೊದಲನೇದಾಗಿ ಮುಳುಬಾಗಿಲು ತಾಲೂಕಿನ ಎಲ್ಲ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳುತ್ತ ಇವತ್ತು ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಕ್ಯಾಲೆಂಡರ್ ಹಾಗೂ ಪಂಚಾಂಗ ಬಿಡುಗಡೆಯನ್ನ ಇವತ್ತು ನಾವು ತಾಲೂಕು ಆಫೀಸಲ್ಲಿ ಆಯೋಜನೆ ಮಾಡಿದ್ದು ಈ ಒಂದು ಉದ್ಘಾಟನಾ ಒಂದು ನಮಗೆ ಉದ್ಘಾಟನಾ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸರ್ಕಾರಿ ನೌಕರರ ತಾಲ್ಲೂಕು ಅಧ್ಯಕ್ಷರಾಗಿರುವಂತಹ ಅರವಿಂದ ಅಣ್ಣನವರು ನಮ್ಮ ಒಂದು ಟ್ರಸ್ಟ್ಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಮ್ಮ ಟ್ರಸ್ಟ್ ಉದ್ಘಾಟನೆ ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಇನ್ನೂ ಉನ್ನತವಾದ ಒಂದು ಸ್ಥಾನವನ್ನು ಪಡಿಬೇಕು ಪರಿ ಪರಿಸರವನ್ನು ಉಳಿಸ್ಬೇಕು ಗಿಡ ಮರಗಳನ್ನು ಬೆಳೆಸಬೇಕು ಸದಾ ನಿಮ್ಮ ಜೊತೆ ನಾನು ಯಾವತ್ತೂ ಕೂಡ ಇರುತ್ತೇನೆ ಅಂತ ಅರವಿಂದ ಅಣ್ಣನವರು ಧೈರ್ಯವನ್ನ ತುಂಬಿ ನಮಗೆಲ್ಲ ನಮ್ಮ ಟ್ರಸ್ಟ್ ನ ಎಲ್ಲ ಅಧ್ಯಕ್ಷರ ಒಂದು ರಮೇಶ್ ಅಣ್ಣವರ ಅಧ್ಯಕ್ಷತೆಯಲ್ಲಿ ನಮ್ಮನೆಲ್ಲರೂ ಕೂಡ ಬೆನ್ನು ತಟ್ಟುವಂತ ಕೆಲಸ ಮಾಡ್ತಿದ್ದಾರೆ ನಿಜವಾಗ್ಲೂ ಕೂಡ ನಮ್ಮ ಒಂದು ತಾಲೂಕಿನಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸೋದು ತುಂಬಾ ಕಡಿಮೆ ಜನ ಅದರಲ್ಲಿ ನಮಗೆ ಅರವಿಂದ ಅಣ್ಣನವರು ಸಹಕಾರ ತುಂಬಾ ಕೊಡ್ತಿದ್ದಾರೆ ನಿಜವಾಗ್ಲೂ ಕೂಡ ಅವ್ರಿಗೆ ಅರವಿಂದ ಅಣ್ಣನವ್ರಿಗೆ ಆ ಭಗವಂತ ಸುಖ ಶಾಂತಿ ನೆಮ್ಮದಿ ಐಶ್ವರ್ಯ ಕೊಟ್ಟು ಇನ್ನೂ ಮುಂದಿನಗಳಲ್ಲಿ ಇನ್ನೂ ಉನ್ನತವಾದ ಒಂದು ಸ್ಥಾನಕ್ಕೆ ಹೋಗ್ಲಿ ಅಂತ ನಮ್ಮ ಒಂದು ಟ್ರಸ್ಟ್ ಕಡೆಯಿಂದ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸಂದರ್ಭದಲ್ಲಿ ಏನಿವತ್ತು ಗಿಡ ಮರಗಳನ್ನ ಬೆಳೆಸ್ಬೇಕು ಉಳಿಸ್ಬೇಕು ನಮ್ಮೆಲ್ಲರ ಕರ್ತವ್ಯ ತುಂಬಾ ಜನ ಮಾಡ್ತಾರಂದ್ರೆ ಒಂದು ಹಬ್ಬ ಆಗಿರಬಹುದು ಒಂದು ಮದುವೆ ಸಮಾರಂಭಗಳಿಗಾಗಿರಬಹುದು ಒಂದು ಏನು ಆ ಕೇಕ್ ಅನ್ನ ಕಟ್ ಮಾಡೋ ಕಟ್ ಮಾಡ್ತಿರ್ತಾರೆ ನನ್ನ ಅನಿಸಿಕೆ ಏನಪ್ಪಾ ಅಂದ್ರೆ ಒಂದು ಬರ್ತ್ಡೇ ಮಾಡ್ಕೊಳ್ಳುವಾಗ ಹುಟ್ಟು ಹಬ್ಬ ಮಾಡ್ಕೊಳ್ಳುವಾಗ ಒಂದು ಮದುವೆ ಸಮಾರಂಭಕ್ಕೆ ಒಂದು ಗಿಡವನ್ನ ನಾಟಿ ಮಾಡೋದ್ರ ಮುಖಾಂತರ ಅವರ ಒಂದು ನೆನಪು ಇರ್ತದೆ ಒಂದು ವರ್ಷ ಬಿಟ್ಟು ಮತ್ತೆ ಒಂದು ವರ್ಷ ಆದ್ಮೇಲೆ ಹುಟ್ಟು ಹಬ್ಬ ಬಂದಾಗ ನೆನಪಾಗುತ್ತೆ ಆಗುತ್ತೆ ಓ ನಾವೊಂದು ಗಿಡವನ್ನ ನಾಟಿ ಮಾಡಿದೀವಿ ನೋಡಿ ಇಷ್ಟು ದೊಡ್ಡದಾಗಿದೆ ಅಂತ ಅದರಲ್ಲೂ ಕೂಡ ಒಂದು ಪರಿಸರವನ್ನು ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ ಆದ್ರಿಂದ ಎಲ್ಲರಲ್ಲಿ ಕೂಡ ಮಣಿ ಮಾಡ್ಕಂತೀನಿ ತಾವೆಲ್ಲರೂ ಕೂಡ ಹುಟ್ಟು ಹಬ್ಬ ಅದೇ ರೀತಿ ಮದುವೆ ಸಮಾರಂಭದಲ್ಲಿ ನಿಮ್ಮ ನಿಮ್ಮ ಮದುವೆಗಳಾದಾಗ ಒಂದು ಹುಟ್ಟು ಹಬ್ಬ ಆದಾಗ ಒಂದು ಗಿಡವನ್ನು ನಾಟ್ಯ ಮಾಡೋ ಮುಖಾಂತರ ತಮ್ಮ ಹುಟ್ಟು ಹಬ್ಬ ಹಾಗೂ ಮದುವೆ ಸಮಾರಂಭಗಳನ್ನ ಆಚರಣೆ ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತು ವಿಶೇಷವಾಗಿ ನಮ್ಮ ವೆಂಕಟೇಶಣ್ಣನವರು ಮತ್ತೆ ಎಲ್ಲ ಕೂಡ ನಮ್ಮ ಟ್ರಸ್ಟ್ ಎಲ್ಲ ಸದಸ್ಯರು ನಮ್ಮ ಸುರೇಶ್ ಅವರು ಮತ್ತೆ ಆ ರಮೇಶ್ ಅಣ್ಣನವರು ಅದೇ ನಮ್ಮ ಅಶೋಕರು ಮತ್ತೆ ಇವರೆಲ್ಲರೂ ಕೂಡ ವಿಶೇಷವಾಗಿ ಮಾಧ್ಯಮ ಮಿತ್ರರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈಗ ಪಂಚಾಂಗ ಬಿಡುಗಡೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಮತ್ತೆ ವಿಶೇಷವಾಗಿ ಅರವಿಂದ್ ಅಣ್ಣನವ್ರಿಗೆ ನೀವು ನಮ್ಮ ಜೊತೆ ಬೆಂತೊಟ್ಟು ಯಾವ ನಮ್ಮನ್ನ ಮುಂದೆ ಕಳಿಸ್ಬೇಕು ಅಂತ ನಿಮ್ಮ ಜೊತೆ ನಾವು ಯಾವತ್ತು ಈ ಟ್ರಸ್ಟ್ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಯಾವತ್ತೂ ಕೂಡ ನಿಮ್ಮ ಬೆನ್ನಿಂದ ನೀವು ನಿಂತ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಹಾಗೂ ನಮ್ಮ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಅಧ್ಯಕ್ಷಗಳಿಗೂ ಎಲ್ರಿಗೂ ಹೊಂದಿಸ್ತಾ ಎರಡು ಮಾತಷ್ಟೇ ಪರಿಸರ ಅನ್ನೋದು ನಮ್ಮ ಪೀಳಿಗೆಗೆ ಈಗಿನ ಕಾಲಘಟ್ಟದಲ್ಲಿ ಅಗತ್ಯವಾದದ್ದು ನಾವು ಕಾರ್ಯಕ್ರಮ ಟ್ರಸ್ಟ್ ನ ಉದ್ಘಾಟನೆ ಮಾಡಿದಾಗ ಟ್ರಸ್ಟ್ ಮಾಡಬೇಕು ಅಂದಾಗ ನಾವು ಅರವಿಂದ್ ಭೇಟಿ ಆದ್ವಿ ನಾವು ಟ್ರಸ್ಟ್ ಮಾಡಬೇಕು ಅಂದಾಗ ಅರವಿಂದ್ ಭೇಟಿ ಆದಾಗ ನೀವು ಮಾಡ್ರೋಣ ನಾವೆಲ್ರು ಜೊತೆಗಿರ್ತೀವಿ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಎಂದು ಉದ್ಘಾಟನೆ ಕಾರ್ಯಕ್ರಮಕ್ ಕೂಡ ನಮ್ ಜೊತೆ ಇದ್ದಾರೆ ಈ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮ ಕೂಡ ಇದ್ದಾರೆ ನಮ್ಮ ಟ್ರಸ್ಟ್ ಪರವಾಗಿ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ ಅದೇ ರೀತಿ ಇನ್ನು ಮುಂಚೆ ಇನ್ನು ಮುಂಚೆ ಅವರಲ್ಲಿ ಒಂದು ಮನವಿ ಮಾಡ್ಕೊಂತೀವಿ ನಾವು ಯಾವುದೇ ಇವಾಗ ಈ ಮಧ್ಯದಾಗ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ಕೊಂಡಿದ್ವಿ ಪ್ಲಾಸ್ಟಿಕ್ ಮುಕ್ತ ಮುಲ್ಬಾಗ ನಗರದಲ್ಲಿ ಪ್ಲಾಸ್ಟಿಕ್ ಮುಕ್ತ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ಕೊಂಡಿದೀವಿ ಅದಕ್ಕೆ ಅವ್ರು ಪೂರ್ತಿ ಬೆಂಬಲ ಕೊಡ್ತೀವಿ ಅಂತ ಹೇಳೋರೆ ಆದಷ್ಟು ಒಂದು ದಿನಾಂಕ ತಾವು ಕೊಟ್ರೆ ಆ ದಿನಾಂಕದಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿ ಜನರಿಗೆ ಅರಿವು ಮೂಡಿಸ್ಬಿಟ್ಟು ಪ್ರಕೃತಿನ ಉಳಿಸೋಣ ನಾವು ಇವಾಗ ನಮ್ಗಿರೋ ದೊಡ್ಡ ಹೋರಾಟ ಏನು ಅಂದ್ರೆ ಪ್ರಕೃತಿನ ಉಳಿಸ್ಬೇಕು ಮರ ಬೆಳೆಸ್ಬೇಕು ಆ ನಿಟ್ಟಿನಲ್ಲಿ ನಾವು ಹೋಗೋಣ ಆ ನಿಟ್ಟಿನಲ್ಲಿ ನೀವು ನಮ್ಮ ಜೊತೆ ಇರ್ತೀರ ಅಂತ ಹೇಳ್ಬಿಟ್ಟು ನಾವು ಆಸ್ದ ನನ್ನ ಹೇಳೋಣ ತನ್ನ ಮುಗಿಸ್ತೀನಿ